ಕೆರೆ ಉಳಿಸಲು ಹೋರಾಟ ಮಾಡಿದ ವೃದ್ಧರಿಗೆ ಸಿಪಿಐ ಧಮಕಿ ಹಾಕಿದ್ದಾರೆ ಅನ್ನೋ ಮಾಹಿತಿ ಲಭ್ಯವಾಗಿದೆ. ಅವಾಚ್ಯ ಶಬ್ದಗಳಿಂದ ನಿಂದನೆ ಮಾಡಿರುವ ಆರೋಪ ಕೂಡ ಕೇಳಿ ಬಂದಿದೆ. ತಿಪ್ಪೇನಹಳ್ಳಿ ನಿವಾಸಿ ರಾಮಣ್ಣನಿಗೆ ಇನ್ಸ್ಪೆಕ್ಟರ್ ನಿಂದಿಸಿದ್ದಾರೆ ಎಂಬುವ ಆರೋಪ ಕೇಳಿ ಬಂದಿದೆ. ಇನ್ಸ್ಪೆಕ್ಟರ್ ಮುರಳೀಧರ್ ಮಾತನಾಡಿರುವಂತಹ ಮಾತುಗಳು ಕೂಡ ಎಲ್ಲೆಡೆ ವೈರಲ್ ಆಗಿದೆ. ಸ್ಟೇಷನ್ಗೆ ಕರೆಸಿ ಬೆದರಿಕೆ ಕೂಡ ಹಾಕಿದ್ದಾರೆ ಇನ್ಸ್ಪೆಕ್ಟರ್ ಮುರಳೀಧರ್. ಮಾದನಾಯಕನಹಳ್ಳಿ ಇನ್ಸ್ಪೆಕ್ಟರ್ ಮುರಳೀಧರ್ರಿಂದ ಅವಾಚ್ಯ ಶಬ್ದಗಳಿಂದ ವೃದ್ಧರಿಗೆ ನಿಂದಿಸಲಾಗಿದೆ ಎಂಬುವ ಗಂಭೀರ ಆರೋಪ ಇದು. ಇನ್ನು ಮಾದವಾರ ಕೆರೆ ವಿಚಾರದಲ್ಲಿ ಇನ್ಸ್ಪೆಕ್ಟರ್ ಎಂಟ್ರಿ ಕೊಟ್ಟಿದ್ದಾರೆ. ಮಾದವಾರ ಕೆರೆಯ ವಿಚಾರದಲ್ಲಿ ಇನ್ಸ್ಪೆಕ್ಟರ್ಗೆ ಮತ್ತೆ ಕೆರೆ ರಾಮಣ್ಣನವರಿಗೆ ಜಗಳ ಕೂಡ ಆಗಿತ್ತು. 15 ವರ್ಷಗಳಿಂದ ಮಾದವಾರ ಕೆರೆಯ ವಿಚಾರದಲ್ಲಿ ಈ ಕಡೆ ಕೆರೆಯ ರಾಮಣ್ಣ ಹೋರಾಟವನ್ನ ಮಾಡ್ತಾ ಇದ್ದಾರೆ. ಕೆರೆ ಉಳಿಸಿಕೊಳ್ಳೋದಕ್ಕೆ ಅವರು ಇನ್ನಿಲ್ಲದ ಕಸರತ್ತನ್ನ ನಡೆಸ್ತಾ ಇದ್ದಾರೆ. ಸೊ ಅವರಿಗೆ ವಯಸ್ಸು ಕೂಡ ಆಗಿದೆ. ಆದರೆ ಈ ಹೋರಾಟ ಮಾಡಿದ ವೃದ್ಧರಿಗೆ ಸಿಪಿಐ ಧಮಕಿ ಹಾಕಿರುವಂತಹ ಒಂದು ವಿಡಿಯೋ ಕೂಡ ಎಲ್ಲೆಡೆ ವೈರಲ್ ಆಗಿದೆ. ಸದ್ಯಕ್ಕೆ ಈ ವಿಡಿಯೋ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗಿದೆ.
ತಹಸೀಲ್ದಾರ್ ACDC ಕೇಳು, ಹಿಂಗೆ ತಡಿತಾವನೆ ಯಾರು ರಾಮಕೃಷ್ಣಯ್ಯ ಅಂತ, ನೀವು ಬಂದು ಅವನಿಗೆ ಏನಾದ್ರು ಏಳು ಶಿಕ್ಷೆ ಕೊಡ್ಬೇಕು ಕೊಡಿ ಅಂತ ಹೇಳು.
ಅಲ್ಲ ಹೋಗ್ಲಿ, ನಿಮ್ದ ಸರ್ ಇದು ಜಾಗ?
ಏ ನಿಂದ, ಏ ನಿಂದನಾ?
ಅಲ್ಲ ಸರ್, ನಮ್ದು ಅಲ್ಲ, ನಮ್ದು ಅಲ್ಲ ಸರ್, ನಾವು ಪಬ್ಲಿಕ್ ಕೆಲಸ ಮಾಡ್ತಾ ಇದೀವಿ.
ಮತ್ತೆ ನೀನ್ ಯಾರು ಕೇಳಕ್ಕೆ? ನಾನು 14 ವರ್ಷದಿಂದ ಕೆರೆ ಕೇಸ್ ಹಾಕಿ 2009ರಾಗೆ ಸ್ಟಾರ್ಟ್ ಮಾಡಿದ್ದು. ಈ ಕೆರೆ ಎಲ್ಲ ಅಳಿಸಿ 2000 ಅಳಿಸ್ಬಿಟ್ಟು 10,000 10 ಎಕರೆ ಬಿಟ್ಬಿಟ್ಟು ಎಲ್ಲ ಬಿಟ್ಬಿಟ್ಟಿದ್ದೀನಿ ಅಂತ ಹೇಳಿದ್ರು.
ಅಲ್ಲಿ ಇನ್ನೊಂದು ವಿಷಯ, ಮರ್ಯಾದೆ ಕೊಡ್ತಾ ಇದೀವಿ, ಮರ್ಯಾದೆ ಕೊಡಿ.
ಅವೆಲ್ಲ ನನಗೆ ಬೇಕಿಲ್ಲ. ನೀವು ಹಂಗೆ ನನಗಿದ್ರೆ ಕಂಪ್ಲೇಂಟ್ ಕೊಡಿ ಸ್ಟೇಷನ್ಗೆ. ಯಾರಿಗೆ ಹೋಗಿ ಪೊಲೀಸ್ನವ್ರಿಗೆ ಕಂಪ್ಲೇಂಟ್ ಕೊಡಿ. ಮುಂದೆ ನಾನು ಕೆಲಸ ಮಾಡ್ಸಲ್ಲ ರೀ.
ಅಲ್ಲ ಸರ್, ಈಗ ಒಂದ್ ನಿಮಿಷ, ನಾವು ಮಾಡ್ತಾ ಇರೋದು ಪಬ್ಲಿಕ್ ಕೆಲಸ, ನಿಮ್ ಕೆಲಸನೇ.
ಮಾಡಿದ್ರು ಆರ್ಡರ್ ಮಾಡಿದ್ಮೇಲೆ ಬಿಟ್ರಾ ಅದಾಯ್ತು. ಆಮೇಲೆ ಮೊನ್ನೆ ಇಲ್ಲಿ ಮಾಡ್ತಿದ್ದಾರೆ, ನೀವು ತಡಿಬೇಡ, ನೀವು ಮಾಡ್ಬೇಡ್ರಪ್ಪ, ನಂಗೆ ಪರ್ಮಿಷನ್ ಕೊಡಿ. ಯಾರು ಕೊಟ್ಟವ್ರು ನಿಮಗೆ? ನಮಗೆ ಎಲ್ಲ ಪರ್ಮಿಷನ್ ಏನು ಕೊಟ್ಟಿಲ್ಲ, ನಮ್ಗೆ ಮಾಡ್ತಾ ಇದ್ದೀವಿ, ಸರ್ಕಾರದವರಲ್ವ, ನಾವು ಮಾಡ್ಬೋದು ಎಲ್ಲಿ ಬೇಕಾದ್ರು ಅಂತ ನನಗೆ ಹೇಳಿದ್ರು. ಅವೆಲ್ಲ ಆಗಲ್ಲ, ನನಗೆ ಯಾರು ಕೊಟ್ಟವ್ರು ಆ ಪರ್ಮಿಷನ್ ಕೊಡಲಿ. ಕೆರೆ ನೀವು ಏನೇ ಮಾಡ್ಬೇಕಾಯ್ತು ನಾನು ಕೇಸ್ ಹಾಕಿದ್ದೀನಿ, ಈಗ ಪರ್ಮಿಷನ್ ಕೊಟ್ಟರೆ ಮಾತ್ರ ಬಿಡ್ತೀನಿ, ಬಿಡಲ್ಲ ಅಂದೆ. ಬಿಟ್ಬಿಟ್ರು. ಈಗ ಒಂದು 10 ದಿವಸದಿಂದ ಸುಮ್ಮನೆ ಹೋದ್ರು. ರಾತ್ರಿ ನಾನು ಕರ್ಸ್ಬಿಟ್ಟು ಸಬ್ ಇನ್ಸ್ಪೆಕ್ಟರು, ಸರ್ಕಲ್ ಇನ್ಸ್ಪೆಕ್ಟರ್ ಕರ್ಸ್ಬಿಟ್ಟು ಅಲ್ಲಿ ಏನು ಹೇಳ್ತಾರೆ, ಕರೆದ್ರು ಒಳಗೆ ಹೋದ ಮೇಲೆ ಏನೇನೋ ಏನೋ ಮಾತಾಡ್ತಾರೆ. ಯಾವ್ರು ನೀವು? ನಾನು ಕೇಳಿದ್ರೆ, ನಾನು ಹೋದ ತಕ್ಷಣ ಕೈ ಮುಗ್ದಿದ್ದೀನಿ ಅವ್ರಿಗೆ, ನಮಸ್ಕಾರ ಸರ್ ಬಂದೆ ಅಂತ. ಹ್ಞೂ ಏನೇ ಅನ್ನೋದ್ರ ಏನನ್ನ ಇಲ್ಲಿ ನನ್ನ ಇಂಗ್ಲೀಷ್ ಇವು ಯಾವ್ರು ಅದು ಕೊಡ್ತೀನಿ, ನಾನು ಇದು ಮಾಡ್ಕೊಂಡಿದ್ದೀನಿ ಹಂಗಂದ್ರು. ಸ್ವಾಮಿ ನಮ್ಗೆ ಇಂಗ್ಲೀಷ್ ಎಲ್ಲ ಗೊತ್ತಾಗಲ್ಲ ಸ್ವಾಮಿ, ಕರೆಕ್ಟಾಗಿ ಮಾತಾಡಿ, ಕನ್ನಡದ ಮಾತಾಡಿ ಅಂದೆ. ಹ್ಞೂ.
ಪ್ರತಿಕ್ಷಣದ ಸುದ್ದಿಗಾಗಿ Zee Kannada News app download ಮಾಡಿ. Live TV, latest updates, entertainment, lifestyle, technology ಸುದ್ದಿ ನಿಮ್ಮ ಅಂಗೈಯಲ್ಲಿ.